ಹೇಗಿತ್ತು ನಮ್ಮ ಸಂಸ್ಕೃತಿ, ಏನಾಯ್ತು ದೇಶದ ಕೃತಿ? ಮೊದ್ಲು ಹೆಂಗಿತ್ರಿ? ಹಾಲು ಮೊಸರು ಮಜ್ಜಿಗೆ ಕುಡಿತಿದ್ರು ಒಂದು, ನೂರು ವರ್ಷ ಬದುಕತಿದ್ರು ಮುದ್ದಿ ಉಂಡು. ಯಾವಾಗ್ರಿ? ಯಾವಾಗ್ರಿ? ಮಾತಾಡಿ ಒತ್ತಿ. ಯಾವಾಗ್ರಿ? ಯಾವಾಗ? ಅವಾಗ. ಯಾವಾಗ್ರಿ? ಅವಾಗ. ಸರಿ ಅನಿಸಿರಿ ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ತಡ್ರಿ, ನಾ ಹಾಡಿಲ್ಲ. ಹಾಲು ಮೊಸರು ಮಜ್ಜಿಗೆ ಕುಡಿತಿದ್ರು ಒಂದು, ನೂರು ವರ್ಷ ಬದುಕತಿದ್ರು ಮುದ್ದಿ ಉಂಡು. ಈಗೇನಾಗೈತಿ ಹೇಳ್ರ? ನಾನು ಈಗೇನಾಗೈತಿ ಹೇಳ? ಸಿಂಧಿ ಸರಾಯಿ ಬಂತು ಕಲಿಯುಗದೊಂದು ತಮ್ಮ, ಮೂವತ್ತ ವರ್ಷ ಗ್ಯಾರಂಟಿ ಇಲ್ಲೋ ಎಗ್ರೇಸ್ ತಿಂದು ತಮ್ಮ. ಹೇಗಿತ್ತು ನಮ್ಮ ಸಂಸ್ಕೃತಿ, ಬದಲಾಯ್ತು ದೇಶದ ಕೃತಿ ತಮ್ಮ, ಬದಲಾಯ್ತು ದೇಶದ ಕೃತಿ. ಇನ್ನು ಬರ್ಬರ್ತ ಹಳ್ಳಿ ಒಳಗೆ ಹೆಣ್ಮಕ್ಳು ಚೇಂಜ್ ಆಗ್ಲಿಕ್ಕತ್ತ. ಹೆಂಗ? ಹಣಿ ಮ್ಯಾಲ ಕುಂಕುಮ, ಮೈ ತುಂಬ ಸೀರೆಗಿಟ್ಟು ನಡೀತಿದ್ಲು ಒಂದು ನಮ್ಮ ಮಹಿಳೆ. ಮೊನ್ನೆ ಬೆಂಗಳೂರಿನ ನೋಡಿ ನಾನು, ಗಂಡ ಯಾವ್ದ ಹೆಣ್ಣು ಯಾವ್ದ? ಹಣಿ ಮ್ಯಾಲ ಕುಂಕುಮ, ಮೈ ತುಂಬ ಸೀರೆಗಿಟ್ಟು ನಡೀತಿದ್ಲು ಒಂದು ನಮ್ಮ ಮಹಿಳೆ. ಈಗ್ರಿ ಜೀನ್ಸ್ ಪ್ಯಾಂಟು ಹಾಕಿಕೊಂಡು ಲಿಪ್ಟಿಕ್ಕು ಬಡ್ದುಕೊಂಡು ಹೇರ್ ಸ್ಟೈಲು ಮಾಡ್ತಾಳೋ ಇಂದಿನ ಮಹಿಳೆ ತಮ್ಮ. ಹೇಗಿತ್ತು ನಮ್ಮ ಸಂಸ್ಕೃತಿ, ಬದಲಾಯ್ತು ದೇಶದ ಕೃತಿ. ಬರೀ ಹೆಣ್ಮಕ್ಳಷ್ಟಲ್ರಿ, ಗಂಡ್ಮಕ್ಳು ಚೇಂಜ್ ಆದ್ರು. ಅವ್ರು ಹೆಂಗ್ ಚೇಂಜ್ ಆದ್ರು? ಪಟ್ಟಿಗ ದೋತ್ರ ಹಾಕತಿದ್ರು ಆಗಿನ ವ್ಯಕ್ತಿ, ಸಿಂಹದ ಮರಿ ಅಂತ ಹೇಳತಿದ್ರ ಕತಿ. ಇವತ್ರಿ ಬಟ್ಟಿ ಹಾಕೋದ ಈಗಿನ ದೊಡ್ಡ ಚಿಂತಿ. ನಮ್ಮ ಹುಡುಗರಿಗೆ ಅಂಗಿ ಯಾವ್ದ ಪ್ಯಾಂಟ್ ಯಾವ್ದ ಇತ್ತದ್ಲ ಕಾಷ್ಟ ಮಾಡ್ಸ್ಕೊಂತ ನಮ್ಮ ಹುಡುಗರು ನೋಡ್ಬೇಕು. ಒಬ್ಬ ಹೆಬ್ಬಲಿ ಅಂತ ಒಬ್ಬ ಮಾಡಿಸ್ಕೊಂತಾನ, ಚಲೋ ಇದ್ದ ಪ್ಯಾಂಟ್ ಹರ್ಕಂತಾವ. That is fashion. ಪಟ್ಟಿಗ ದೋತ್ರ ಹಾಕತಿದ್ರು ಆಗಿನ ವ್ಯಕ್ತಿ, ಸಿಂಹದ ಮರಿ ಅಂತ ಹೇಳ್ತಿದ್ರ ಕತಿ. ಈಗ್ರಿ ಬಟ್ಟಿ ಹಾಕೋದ ಈಗಿನ ದೊಡ್ಡ ಚಿಂತಿ, ಹೊಲದೊಳಗ ಬೆದರ್ಗೊಂಬಿ ಹಾಕದಂಗ ಕಾಂತೈತಿ ತಮ್ಮ. ಹೇಗಿತ್ತು ನಮ್ಮ ಸಂಸ್ಕೃತಿ, ಬದಲಾಯ್ತು ದೇಶದ ಆಕೃತಿ. ಮತ್ತೇನ್ ಚೇಂಜ್ ಆತ್ರಿ? ಎಷ್ಟೋ ಮಕ್ಕಳಿಗ ಪ್ರಾಣಿ ಗೊತ್ತಿಲ್ಲೋ ಪಜಿತಿ, ಕಂಪ್ಯೂಟರ್ ಬಂದು ಸೃಷ್ಟಿ ದೂರ ಆತ್ರಿ. ಹೌದ್ರಿ? ಸಣ್ಣ ಸಣ್ಣ ಹುಡುಗ ಕೇಳ್ರಿ ನೀವು, ನರಿ ಯಾವ್ದ ತ್ವಾಳ ಯಾವ್ದ? ಹಾ, ಗೊತ್ತಾಗಲ್ಲ. ಕಂಪ್ಯೂಟರ್ ಬಂದು ಸೃಷ್ಟಿ ದೂರ ಆತ್ರಿ, ಮೊಬೈಲು ಬಂದು ಸಂಸ್ಕೃತಿ ಹೋತ್ರಿ. ಎಲ್ಲರ ಕೈಯಾಗ ಮೊಬೈಲ, ಮೊಬೈಲು ಬಂದು ಸಂಸ್ಕೃತಿ ಹೋತ್ರಿ. ಯಾರ್ಯಾರಿಗೆ ಯಾರ ಕರೆಣಿಸಿ ಬಿಡ ಸಂಗಾತ್ರಿ ತಮ್ಮ. ಹೇಗಿತ್ತು ನಮ್ಮ ಸಂಸ್ಕೃತಿ, ಬದಲಾಯ್ತು ದೇಶದ ಆಕೃತಿ ತಮ್ಮ. ಇನ್ನಾದ್ರೂ ಬದಲಾಗೋ ಮನುಜ, ಕವಿ ಗವಿಸಿದ್ದಯ್ಯನ ಹಾಡು ನಿಜ. ಗುರು ಕುಮಾರ ಗುರು ಪಂಚಾಕ್ಷರೇಶ, ಕಾಪಾಡು ಜಗವ, ಕಾಪಾಡು ಜಗವ ಜಗದೀಶ. ಹಿಂಗೆ ನಮ್ಮ ಜನಪದ ಇತ್ತು.
ನಮಸ್ಕಾರ. ನಮ್ಮ ಹಾಸ್ಯ ವಿಡಿಯೋಗಳು ಕೇವಲ ಮನರಂಜನೆಗಾಗಿ ಮಾತ್ರ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮಂಥ ಹಳ್ಳಿ ಕಲಾವಿದರನ್ನು ಕೂಡ ಬೆಳೆಸಿ ಅಂತಕ್ಕಂಥ ಮಾತನ್ನು ದೇವರ ಸ್ವರೂಪರಾಗಿರ್ತಕ್ಕಂಥ ಅಭಿಮಾನಿ ದೇವರುಗಳಲ್ಲಿ ನನ್ನ ಒಂದು ನಮಸ್ಕಾರ.